ಸ್ನೇಹಿತರೆ, ಭೂಭಾರ ಹರಣಕ್ಕಾಗಿ ಬ್ರಹ್ಮರುದ್ರಾದಿ ದೇವತೆಗಳಿಂದ ಪ್ರಾರ್ಥಿಸಲ್ಪಟ್ಟವನಾಗಿ ಪ್ರಾದುರ್ಭಾವವಾದ ರೂಪವೇ ಶ್ರೀಕೃಷ್ಣ ರೂಪ. ವಿಷ್ಣುವಿನ ಎಂಟನೇ ಅವತಾರವೇ ದ್ವಾಪರಯುಗದಲ್ಲಿ ಜನಿಸಿದ ಭಗವಾನ್ ಶ್ರೀಕೃಷ್ಣ. ಶ್ರೀಕೃಷ್ಣನು ಮಧ್ಯರಾತ್ರಿಯಲ್ಲಿ ಅತ್ಯಂತ ಮಂಗಳಕರವಾದ ಆರೋಹಣದಲ್ಲಿ ಬಾಲಕೃಷ್ಣ ಜನಿಸಿದನು. ಶ್ರೀಕೃಷ್ಣನು ಜನಿಸಿದ ಈ ಲಗ್ನದಲ್ಲಿ ಎಲ್ಲ ಶುಭ ಗ್ರಹಗಳು ಆಕಾಶದಲ್ಲಿ ಗೋಚರಿಸಿದವು. ಆ ಸಮಯದಲ್ಲಿ ಶ್ರೀಕೃಷ್ಣನು ಜನಿಸಿದ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿಗಳ ಸಂಯೋಗದಿಂದ ಜಯಂತಿ ಎಂಬ ಯೋಗವು ರೂಪುಗೊಂಡಿತು. ಜ್ಯೋತಿಷಿಗಳ ಪ್ರಕಾರ ಅಂದು ರಾತ್ರಿ ಹನ್ನೆರಡು ಗಂಟೆ ಶೂನ್ಯ ವೇಳೆಯಾಗಿತ್ತು. ಶ್ರೀಕೃಷ್ಣನ ಜನನಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಶ್ರೀಕೃಷ್ಣನ ಸೋದರ ಮಾವನಾದ ಕಂಸನು ತನ್ನ ಸಹೋದರಿ ದೇವಕಿಯ ಮೇಲೆ ಅತಿಯಾದ ಪ್ರೀತಿಯನ್ನು ಹೊಂದಿದ್ದನು. ದೇವಕಿಯನ್ನು ವಾಸುದೇವನೊಂದಿಗೆ ಕೊಟ್ಟು ಮದುವೆಯನ್ನು ಮಾಡಿಸಿದನು. ವಿವಾಹವಾದ ನಂತರ ರಥದ ಮೆರವಣಿಗೆಯಲ್ಲಿ ಹೋಗುತ್ತಿದ್ದಾಗ ಆಕಾಶದಿಂದ ಒಂದು ಧ್ವನಿ ಕೇಳಿಸಿತು. ನೀನು ಅತಿಯಾಗಿ ಪ್ರೀತಿಸುವ ದೇವಕಿಯ ಎಂಟನೇ ಮಗು ನಿನ್ನನ್ನು ಕೊಲ್ಲುತ್ತಾನೆ ಎನ್ನುವ ಧ್ವನಿ ಕೇಳಿಸಿತು. ಆಕಾಶದಿಂದ ಈ ಭಯಾನಕ ಧ್ವನಿಯನ್ನು ಕೇಳಿದ ಕಂಸನು ಭಯಗೊಂಡನು ಮತ್ತು ತನ್ನ ಸಹೋದರಿಯನ್ನು ಕೊಲ್ಲಲು ತನ್ನ ಕತ್ತಿಯನ್ನು ತೆಗೆದುಕೊಂಡನು. ಆಗ ದೇವಕಿಯ ಪತಿ ವಸುದೇವನು ಆತನನ್ನು ಸಮಾಧಾನ ಮಾಡಿದನು. ನಂತರ ಕಂಸನು ತನ್ನ ಸಹೋದರಿ ದೇವಕಿಯನ್ನು ಮತ್ತು ಆಕೆಯ ಪತಿ ವಸುದೇವನನ್ನು ಸೆರೆಮನೆಯಲ್ಲಿಟ್ಟನು. ದೇವಕಿಗೆ ಜನಿಸಿದ ಪ್ರತಿ ಮಗುವನ್ನು ಕಂಸನು ಕೊಲ್ಲುತ್ತಲೇ ಬರುತ್ತಾನೆ. ಇದನ್ನೆಲ್ಲ ಗಮನಿಸಿದ ನಾರದರು ಕಂಸನನ್ನು ಕುರಿತು ನಿನ್ನ ದುಷ್ಟಕೃತ್ಯದ ಸರ್ವನಾಶಕ್ಕೆ ಸಾಕ್ಷಾತ್ ವಿಷ್ಣುವೇ ಅವತರಿಸುತ್ತಾನೆಂದು ಹೇಳುತ್ತಾನೆ. ನಾರದರ ಮಾತನ್ನು ಕೇಳಿದ ಕಂಸನಲ್ಲಿ ಮತ್ತಷ್ಟು ಭಯ ಹುಟ್ಟಿಕೊಂಡಿತು. ವಿಷ್ಣು ಕೃಷ್ಣನಾಗಿ ಜನಿಸುವ ಮುನ್ನವೇ ದೇವಕಿಯ ಗರ್ಭದಲ್ಲಿ ಏಳನೇ ಮಗುವಾಗಿ ಅನಂತನು ಪ್ರವೇಶಿಸಿದನು. ಶ್ರೀಶೇಷ ಅಥವಾ ಅನಂತನನ್ನು ರಕ್ಷಿಸಲು ಭಗವಾನ್ ವಿಷ್ಣುವು ಯೋಗ ಮಾಯೆಯ ಮೂಲಕ ದೇವಕಿಯ ಗರ್ಭವನ್ನು ವಸುದೇವನ ಇನ್ನೊಂದು ಹೆಂಡತಿ ರೋಹಿಣಿಯ ಗರ್ಭದಲ್ಲಿ ಇರಿಸಿದನು. ತರುವಾಯ ಎಂಟನೇ ಮಗನ ಸರದಿಯಲ್ಲಿ ಶ್ರೀಹರಿಯು ದೇವಕಿಯ ಗರ್ಭದಿಂದ ಪೂರ್ಣಾವತಾರದ ರೂಪವನ್ನು ಪಡೆದುಕೊಂಡನು. ಭಗವಾನ್ ವಿಷ್ಣುವು ಸ್ವತಃ ಸೆರೆಮನೆಯಲ್ಲಿ ಕಾಣಿಸಿಕೊಂಡು ದೇವಕಿ ಮತ್ತು ವಸುದೇವರಿಗೆ ದರ್ಶನವನ್ನು ನೀಡಿದನು. ದೇವಕಿ ಮತ್ತು ವಸುದೇವರು ಹಿಂದಿನ ಜನ್ಮದಲ್ಲಿ ಮಾಡಿದ ತಪಸ್ಸಿನ ಪ್ರತಿಫಲಕ್ಕಾಗಿ ನಾನು ನಿನ್ನ ಸಂತಾನವಾಗಿ ಮೂರು ಬಾರಿ ಜನಿಸುತ್ತೇನೆಂದು ವರವನ್ನು ನೀಡಿದ್ದನು. ಆ ವರದಂತೆ ವಿಷ್ಣುದೇವನು ದೇವಕಿಗೆ ತನ್ನ ಮೊದಲ ಜನ್ಮದಲ್ಲಿ ವೃಷ್ಣಿಗರ್ಭ ಎಂಬ ಹೆಸರಿನ ಮಗುವಾಗಿ ಜನಿಸಿದನು. ನಂತರ ಎರಡನೇ ಜನ್ಮದಲ್ಲಿ ನೀನು ಮಾತೆ ಅದಿತಿಯಾಗಿದ್ದಾಗ ನಾನು ನಿನ್ನ ಮಗ ಉಪೇಂದ್ರನಾಗಿದ್ದೆ. ನಾನು ವಾಮನನಾಗಿ ರಾಜ ಬಲಿಯನ್ನು ರಕ್ಷಿಸಿದೆ. ಈಗ ಈ ಮೂರನೇ ಜನ್ಮದಲ್ಲಿ ನಿನ್ನ ಮಗನ ರೂಪದಲ್ಲಿ ಕಾಣಿಸಿಕೊಂಡು ನನ್ನ ಮಾತನ್ನು ಈಡೇರಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ.
ಶ್ರೀಕೃಷ್ಣನ ಜನನದ ವೇಳೆ ಯಮುನಾ ನದಿಯಲ್ಲಿ ಬಿರುಗಾಳಿ ಬೀಸಿತ್ತು. ಇಂತಹ ಮಳೆ ಹಿಂದೆಂದೂ ಆಗಿರಲಿಲ್ಲ. ಭಯಾನಕ ರಾತ್ರಿಯಲ್ಲಿ ಪ್ರವಾಹದಂತಹ ಪರಿಸ್ಥಿತಿಗಳು ಸಂಭವಿಸಿದವು. ಶ್ರೀಕೃಷ್ಣನ ಜನನದ ಸಮಯದಲ್ಲಿ ಶ್ರೀಹರಿ ವಿಷ್ಣುವಿನ ಆದೇಶದ ಮೇರೆಗೆ ತಾಯಿ ಯೋಗಮಾಯ ಕಾಣಿಸಿಕೊಂಡು ದೇವಕಿ ಮತ್ತು ವಸುದೇವರ ಹಿಂದಿನ ಜನ್ಮ ಮತ್ತು ಶ್ರೀ ವಿಷ್ಣುವಿನ ದರ್ಶನದ ನೆನಪುಗಳನ್ನು ಅಳಿಸುತ್ತಾರೆ. ಆ ಸಮಯದಲ್ಲಿ ಯೋಗಮಾಯೆಯ ಪ್ರಭಾವದಿಂದ ಶೇಷನಾಗನು ಬಲರಾಮನ ರೂಪದಲ್ಲಿ ರೋಹಿಣಿಯ ಗರ್ಭವನ್ನು ಪ್ರವೇಶಿಸುತ್ತಾನೆ. ಬಲರಾಮನ ಜನನದ ನಂತರ ಶ್ರೀಕೃಷ್ಣ ಜನಿಸುತ್ತಾನೆ. ಕಂಸನಿಗೆ ಈ ವಿಷಯ ತಿಳಿದ ಕೂಡಲೇ ಮಗುವನ್ನು ಕೊಲ್ಲಲು ಮುಂದಾಗುತ್ತಾನೆ. ಇದನ್ನು ನೋಡಿದ ಯೋಗಮಾಯ ತನ್ನ ಭ್ರಮೆಯಿಂದ ವಸುದೇವನನ್ನು ಎಬ್ಬಿಸುತ್ತಾಳೆ. ವಸುದೇವ ಎದ್ದಾಗ ಕಂಸ ಬರುವ ಮುನ್ನ ನೀನು ಈ ಮಗುವನ್ನು ಕರೆದುಕೊಂಡು ಗೋಕುಲಕ್ಕೆ ಹೋಗು ಎನ್ನುತ್ತಾಳೆ. ವಸುದೇವ ಮಗುವಿಗೆ ನಮಸ್ಕರಿಸಿ ನಂತರ ಯೋಗಮಾಯೆಯನ್ನು ಕುರಿತು ಕೇಳುತ್ತಾನೆ. ಮಾತೆ ದೇವಿ, ನಾನು ಎಲ್ಲಿಗೆ ಹೋಗಬೇಕು? ನನ್ನ ಕೈಯಲ್ಲಿ ಸರಪಳಿಗಳಿವೆ ಮತ್ತು ಕಂಸನ ಕಾವಲುಗಾರರು ಸುತ್ತಲೂ ನಿಂತಿದ್ದಾರೆ. ಆಗ ಯೋಗಮಾಯೆ ತನ್ನ ಮಾಯೆಯಿಂದ ಎಲ್ಲವನ್ನೂ ಮುಕ್ತಗೊಳಿಸಿ ಗೋಕುಲಕ್ಕೆ ಹೋಗಿ ಈ ಮಗುವನ್ನು ಯಶೋದೆಯ ಮಡಿಲಲ್ಲಿ ಇರಿಸಿ ಅಲ್ಲಿಂದ ಈಗಷ್ಟೇ ಹುಟ್ಟಿದ ಹೆಣ್ಣು ಮಗುವನ್ನು ಎತ್ತಿಕೊಂಡು ಇಲ್ಲಿಗೆ ತರಲು ಹೇಳುತ್ತಾಳೆ. ವಸುದೇವ ಮಗುವನ್ನು ತೆಗೆದುಕೊಂಡು ಯಮುನಾ ನದಿಯ ಬಳಿ ಬರುತ್ತಾನೆ. ಅಲ್ಲೇ ದಡದಲ್ಲಿರುವ ಬುಟ್ಟಿಯೊಂದನ್ನು ನೋಡುತ್ತಾನೆ. ಆ ಬುಟ್ಟಿಯಲ್ಲಿ ಮಗುವಿನ ರೂಪದಲ್ಲಿದ್ದ ಕೃಷ್ಣನನ್ನು ಇಟ್ಟುಕೊಂಡು ಕಾಲ್ನಡಿಗೆಯಲ್ಲೇ ನದಿಯನ್ನು ದಾಟಲು ಪ್ರಾರಂಭಿಸುತ್ತಾನೆ. ಭಾರೀ ಮಳೆ ಮತ್ತು ನದಿಯ ಪ್ರವಾಹದ ನಡುವೆ ಮಗುವನ್ನು ಸುರಕ್ಷಿತವಾಗಿಡಲು ಪ್ರಯತ್ನಿಸುತ್ತಾನೆ. ನಂತರ ಶೇಷನಾಗನು ತನ್ನ ಹೆಡೆಗಳನ್ನು ಬಿಚ್ಚಿ ಕೊಡೆಯನ್ನಾಗಿ ಬಾಲಕೃಷ್ಣನಿಗೆ ಸಹಾಯ ಮಾಡಲು ಕಾಣಿಸಿಕೊಳ್ಳುತ್ತಾನೆ. ತಾಯಿ ಯಮುನೆ ಕೂಡ ಕಾಣಿಸಿಕೊಂಡು ಬಾಲಕೃಷ್ಣನ ಪಾದಗಳನ್ನು ಮುಟ್ಟಿ ತನ್ನ ನೀರಿನ ಸೆಳೆತವನ್ನು ಕಡಿಮೆ ಮಾಡಿಕೊಳ್ಳುತ್ತಾಳೆ. ವಸುದೇವನು ರಾತ್ರಿ ಕತ್ತಲೆಯಲ್ಲಿ ಬಾಲಕೃಷ್ಣನೊಂದಿಗೆ ಯಶೋಧಾದೇವಿಯ ಕೋಣೆಯನ್ನು ತಲುಪುತ್ತಾನೆ. ಬಾಗಿಲುಗಳು ಸ್ವಯಂಚಾಲಿತವಾಗಿ ತೆರೆದುಕೊಳ್ಳುತ್ತವೆ. ಗಾಢ ನಿದ್ದೆಯಲ್ಲಿದ್ದ ಯಶೋಧಾ ಮಡಿಲ ಬಳಿ ಬಾಲಕೃಷ್ಣನನ್ನು ಮಲಗಿಸಿ ಮಲಗಿದ್ದ ಹೆಣ್ಣು ಮಗುವನ್ನು ಎತ್ತುಕೊಂಡು ಹೋಗುತ್ತಾನೆ. ಮತ್ತೆ ಸೆರೆಮನೆಗೆ ಹೋಗಿ ಗಾಢ ನಿದ್ದೆಯಲ್ಲಿದ್ದ ದೇವಕಿಯ ಬಳಿ ಹೆಣ್ಣು ಮಗುವನ್ನು ಮಲಗಿಸುತ್ತಾನೆ. ಯೋಗಮಾಯೆಯ ಪ್ರಭಾವದಿಂದ ಎಲ್ಲವೂ ಮರಳಿ ಯಥಾಸ್ಥಿತಿಗೆ ತರುತ್ತಾಳೆ. ಇತ್ತ ಯಶೋದೆ ಮತ್ತು ನಂದರಾಯರು ತಮಗೆ ಗಂಡು ಮಗು ಜನಿಸಿದೆ ಎಂದು ಸಂತೋಷ ಪಡುತ್ತಾರೆ. ನಂತರ ದೇವಕಿ ಮತ್ತೆ ಮಗುವಿಗೆ ಜನ್ಮ ನೀಡಿದಳು ಎಂದು ತಿಳಿದ ಕಂಸನು ಅವಳನ್ನು ಕೊಲ್ಲಲು ಸೆರೆಮನೆಗೆ ಹೋಗುತ್ತಾನೆ. ಸೆರೆಮನೆಯನ್ನು ತಲುಪಿದ ನಂತರ ಅವನು ದೇವಕಿಯನ್ನು ಕುರಿತು, ಇದು ಹೆಣ್ಣು ಮಗುವೇ ಅಥವಾ ಗಂಡೇ ಎಂದು ಕೇಳುತ್ತಾನೆ. ಆಗ ದೇವಕಿ ಸಹೋದರ ಹೆಣ್ಣು ಮಗುವೆಂದು ಹೇಳುತ್ತಾಳೆ. ಆಕಾಶವಾಣಿ ಸುಳ್ಳು ಹೇಳಲಾರದು. ಆ ಮಗು ಎಲ್ಲೇ ಇದ್ದರೂ ನಾನು ಅದನ್ನು ಕೊಲ್ಲದೆ ಬಿಡಲಾರೆ ಎಂದು ಹಳ್ಳಿಯಲ್ಲಿದ್ದ ಎಲ್ಲ ಪುಟ್ಟ ಗಂಡು ಮಕ್ಕಳನ್ನು ಕೊಲ್ಲಲು ಆದೇಶ ನೀಡುತ್ತಾನೆ. ಇದು ಕಂಸನಲ್ಲಿ ಆತಂಕ ಹೆಚ್ಚಿಸಿತು. ಗೋಕುಲದ ನಂದನ ಸತಿ ಯಶೋದೆ ಗಂಡು ಶಿಶುವಿಗೆ ಜನ್ಮ ನೀಡಿದ್ದಾಳೆಂಬ ಸುದ್ದಿಯನ್ನು ಗೂಢಚಾರರ ಮೂಲಕ ಅರಿತ. ಮಗುವನ್ನು ಕೊಲ್ಲಲು ಸಾಕಷ್ಟು ವಾಮ ಮಾರ್ಗಗಳ ಮೂಲಕ ಯತ್ನಿಸಿದನು. ಕೊನೆಗೆ ಈ ಎಲ್ಲ ಹತ್ಯಾ ಪ್ರಯತ್ನಗಳಿಂದ ಸುಲಭವಾಗಿ ಪಾರಾದ ಪರಮಾತ್ಮ ತನ್ನ ಅಣ್ಣ ಯಶೋಧ ತನಯ ಬಲರಾಮ ದೇವರೊಂದಿಗೆ ಮಥುರೆಗೆ ಬಂದು ಕಂಸನನ್ನು ಕೊಂದು ಹಾಕಿದ. ಸೆರೆಯಲ್ಲಿದ್ದ ತಾತ ಉಗ್ರಸೇನನನ್ನು ಬಿಡುಗಡೆ ಮಾಡಿದ. ಮುಂದೆ ನಡೆದದ್ದೆಲ್ಲ ಪವಾಡಗಳೇ. ಚಾಣೂರ, ಮಲ್ಲ, ಶಿಶುಪಾಲರ ಹತ್ಯೆ ಮಾಡಿದ. ಪಾಂಡವರಿಗೆ ಅಭಯ ನೀಡಿದ. ದ್ರೌಪದಿ ಮಾನ ರಕ್ಷಿಸಿದ. ಅಧರ್ಮೀಯರಾದ ಕೌರವರ ಕುಲನಾಶ ಮಾಡಿದ. ಭೀಷ್ಮರಿಗೆ ಸದ್ಗತಿಯ ಕಾರುಣ್ಯ ಅನುಗ್ರಹಿಸಿದ. ಹಿಡಿಯವಲಕ್ಕಿ ಮೆದ್ದು ಮಿತ್ರ ಸುದಾಮನಿಗೆ ಮಹೋನ್ನತ ಸಂಪತ್ತು ಕರುಣಿಸಿದ. ಒಂದೇ ಎರಡೇ ಪರಮಾತ್ಮನ ಲೀಲೆಗಳನ್ನು ಹೊಗಳುವುದಿರಲಿ, ಸ್ಮರಿಸಲು ಸಹ ಸಾಧ್ಯವಿಲ್ಲ. ಇಂತಹ ಅಸಹಾಯಕರ ಮಾನರಕ್ಷಕನಾಗಿ, ನಂಬಿದವರ ಪ್ರಾಣ ರಕ್ಷಕನಾಗಿ, ಅನಾಥರಿಗೆ ನಾಥನಾಗಿ, ಧೂರ್ತರ ದುರ್ಬುದ್ಧಿಗೆ ದಂಶಕನಾಗಿ ತನ್ನಲುಮೆಯ ಭಕ್ತರನ್ನು ಸಲಹುತ್ತಿರುವ ರುಕ್ಮಿಣಿ ಪತಿಯ ಜನ್ಮದಿನ ಈ ಸುದಿನ. ನರಕಾಸುರನನ್ನು ಸಂಹರಿಸಿ ನಾರಿಯರಿಗೆ ಮುಕ್ತಿ ನೀಡಿದ ಮುರಾರಿ ನಮ್ಮಲ್ಲಿನ ಶತ್ರುಗಳಂತಿರುವ ಆರು ದುರ್ಗುಣಗಳನ್ನು ದೂರ ಮಾಡಲಿ. ಇಂದು ಎನಗೆ ಗೋವಿಂದ ನಿನ್ನ ಪಾದವ ತೋರೋ ಎಂದ ಪರಿಮಳಾಚಾರ್ಯ ರಾಯರ ಹೃತ್ಕಮಲದಲ್ಲಿ ನೆಲೆ ನಿಂತ ಮುಕುಂದ, ಮದಿಸಿದ ಮದಗಜದಂತಿದ್ದ ಭೀಮಸೇನರ ಧಮನಿಯಲ್ಲಿ ನಿಂತು ಮದವೇರಿದ ಕೌರವಾಗ್ರಣಿಗಳನ್ನು ಯಮಸದನಕ್ಕೆ ಅಟ್ಟಿದ ದಾಮೋದರ, ಶ್ರೀಮದಾನಂದ ತೀರ್ಥರ ಪುಸ್ತಕದಲ್ಲಿ ಮಲಗಿ ಪರಮಾದರದಿ ಸಚ್ಚಾಸ್ತ್ರಗಳನ್ನು ಸಜ್ಜನರಿಗೆ ಸುಲಭದಿ ಬೋಧಿಸಿ ಸಲಹುತ್ತಿರುವ ಪೊಡವಿಗೊಡೆಯ ಉಡುಪಿಯ ಶ್ರೀಕೃಷ್ಣ ಪಾಮರರಾದ ನಮ್ಮನ್ನು ಸದಾ ಸಲಹಲೆಂದು ಬೇಡೋಣ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೇಶಾಯ ನಮೋ ವೇದಾಂತ ವೇದಿನೇ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.